ಗಣಿತ 8ನೇ ತರಗತಿ, ಭಾಗ 1, ಅಧ್ಯಾಯ 6, ಅಭ್ಯಾಸ 6.1, ವರ್ಗಗಳು ಮತ್ತು ವರ್ಗಮೂಲಗಳು. ನಮಸ್ಕಾರ ಮಕ್ಕಳೇ, ಇದು ಗಣಿತ 8ನೇ ತರಗತಿ ಭಾಗ 1, ಕನ್ನಡ ಮಾಧ್ಯಮ, ಅಧ್ಯಾಯ 6, ಬೀಜೋಕ್ತಿಗಳು ಮತ್ತು ನಿತ್ಯ ಸಮೀಕರಣಗಳು. ಈ ಪಾಠದಲ್ಲಿ ಇದನ್ನು ನಾವು ಅಭ್ಯಾಸ ನಾವುಗಳನ್ನು ಕೂಡಿರಿ ಅಂತ. AB minus BC, BC minus CA, CA minus AB ಕೂಡೋಣ. ಇವನ್ನ ಒಂದನೇದು ಬರ್ಕೊಂಡಿದ್ದೀವಿ, ಕೂಡ್ರಿ ಅಂತ ಹೇಳಿದ್ದಾರೆ. ಅದಕ್ಕೆ ಅವೆರಡರ ನಡುವೆ ಪ್ಲಸ್ ಹಾಕಿದ್ವಿ. ಇಲ್ಲಿ ಪ್ಲಸ್ ಹಾಕಿ ಪ್ಲಸ್ ಹಾಕಿ ಬರ್ಕೊಂಡ್ವಿ. AB minus BC plus BC minus CA plus CA minus AB. A ಬಿಗೂ minus A ಬಿಗೂ ಹೋಯ್ತು, ಅಂದರೆ ಎ ಬಿನಲ್ಲಿ ಎ ಬಿ ಹೋದರೆ 0, ಮೈನಸ್ ಬಿ ಸಿನಲ್ಲಿ ಪ್ಲಸ್ ಬಿ ಸಿ ಹೋಯ್ತು, ಮೈನಸ್ ಸಿ ಎನಲ್ಲಿ ಪ್ಲಸ್ ಸಿ ಎ ಹೋಯ್ತು, ಉಳಿದಿದ್ದೇನು 0. ಎರಡನೇದು A minus B plus AB comma B minus C plus BC, C minus A plus AC. ಇವನ್ನ ಕೂಡಬೇಕು. ಹಂಗೆ ಬರ್ಕೊಳ್ಳೋಣ. A minus B plus AB, plus ಹಾಕೋಣ ಕೂಡೋ ಚಿಹ್ನೆ, B minus C plus BC, ಮತ್ತೆ ಪ್ಲಸ್ ಹಾಕೋಣ, C minus A plus AC. ಇಲ್ಲಿ ಎ ಇದೆ, ಇಲ್ಲಿ ಮೈನಸ್ ಎ ಇದೆ. ಎನಲ್ಲಿ ಮೈನಸ್ ಎ ಹೋದರೆ 0, ಮೈನಸ್ ಬಿ ಇದೆ, ಪ್ಲಸ್ ಬಿ ಇದೆ, ಮೈನಸ್ ಬಿಗೂ ಪ್ಲಸ್ ಬಿಗೂ ಹೋಯ್ತು. ಮೈನಸ್ ಸಿ ಇದೆ, ಇಲ್ಲಿ ಪ್ಲಸ್ ಸಿ ಇದೆ, ಮೈನಸ್ ಸಿನಲ್ಲಿ ಪ್ಲಸ್ ಸಿ ಹೋದರೆ 0. ಇನ್ನು ಉಳಿದಿದ್ದೇನು? AB plus BC plus AC. ಉಳಿದಿದ್ದು AB plus BC plus AC. Next ಮೂರನೇದು 2 P square Q square minus 3 PQ plus 4 comma 5 plus 7 PQ minus 3 P square Q square. ಇದನ್ನು ನಾವು ಪ್ಲಸ್ ಹಾಕೋಣ, ನಡುವೆ ಸೇಮ್ ಬರೆದು ಪ್ಲಸ್ ಹಾಕಿ 2 ಪಿ ಸ್ಕ್ವಯರ್ ಕ್ಯೂ ಸ್ಕ್ವಯರ್ ಮತ್ತು ಮೈನಸ್ 3 ಪಿ ಸ್ಕ್ವಯರ್ ಕ್ಯೂ ಸ್ಕ್ವಯರ್, ಇವು ಸಜಾತಿ ಪದಗಳು. ಸಜಾತಿ ಪದಗಳು ಚಿಹ್ನೆ ಬೇರೆ ಇದ್ದಾವೆ, ಕಳಿಬೇಕು. ಮೈನಸ್ 3 ಪಿ ಸ್ಕ್ವಯರ್ ಕ್ಯೂ ಸ್ಕ್ವಯರ್ನಲ್ಲಿ 2 ಪಿ ಸ್ಕ್ವಯರ್ ಕ್ಯೂ ಸ್ಕ್ವಯರ್ ಹೋದರೆ ಮೈನಸ್ 1 ಪಿ ಸ್ಕ್ವಯರ್ ಕ್ಯೂ ಸ್ಕ್ವಯರ್. ಮತ್ತು ಇಲ್ಲಿ ಪಿ ಕ್ಯೂ ಪಿ ಕ್ಯೂ, ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ, ಕಳಿಬೇಕು. 7ರಲ್ಲಿ 3 ಹೋದರೆ 4 ಪಿ ಕ್ಯೂ. ಮತ್ತು ಸಂಖ್ಯೆ ಸಂಖ್ಯೆ ಕೂಡೋಣ, 4 5 9.
ಉತ್ತರ ಏನು? Minus 1 p square q square plus 4 p q plus 9. ಈಗ L square plus m square, m square plus n square, n square plus L square comma 2 L m plus 2 m n plus 2 n L. ಇವನ್ನೆಲ್ಲ ಪ್ಲಸ್ ಹಾಕ್ಕೊಂಡು ಬರ್ಕೊಳ್ಳೋಣ. ಕೂಡ್ರಿ ಅಂತ ಹೇಳಿದ್ದಾರೆ. ಇಲ್ಲೊಂದು ಎಲ್ ಸ್ಕ್ವೇರ್ ಇದೆ, ಇಲ್ಲೊಂದು ಎಲ್ ಸ್ಕ್ವೇರ್, ಎರಡು ಪ್ಲಸ್ ಇರೋದ್ರಿಂದ ಕೂಡಬೇಕು. 2 ಎಲ್ ಸ್ಕ್ವೇರ್. ಇಲ್ಲಿ ಎಮ್ ಸ್ಕ್ವೇರ್ ಎಮ್ ಸ್ಕ್ವೇರ್ ಎರಡು ಸೇರಿಸಿದರೆ 2 m square, n square n square ಸೇರಿಸಿದರೆ 2 ಎನ್ ಸ್ಕ್ವೇರ್. ಆಮೇಲೆ ಇದು ಸೇಮ್ ಬರೆಯೋಣ, 2 ಎಲ್ ಎಮ್ ಪ್ಲಸ್ 2 m n plus 2 n L. ಇವೆಲ್ಲದರಲ್ಲೂ 2 2 2 2 ಇದೆ. ಹಂಗಾಗಿ ಅದನ್ನು ಎರಡು ಕಾಮನ್ ಹೊರಗೆ ತೆಗೆಯೋಣ. ತೆಗೆದ್ರೆ ಬ್ರಾಕೆಟ್ಟು ಒಳಗೆ ಎರಡನ್ನು ತೆಗೆದ್ರೆ ಇಲ್ಲೇನು ಉಳಿತು? L square. ಇಲ್ಲಿ ಎರಡನ್ನು ತೆಗೆದ್ರೆ ಎನ್ ಸ್ಕ್ವೇರ್, ಇಲ್ಲಿ ಎರಡನ್ನು ತೆಗೆದ್ರೆ ಎಮ್ ಸ್ಕ್ವೇರ್, ಇಲ್ಲಿ ಎರಡನ್ನು ತೆಗೆದ್ರೆ ಎಲ್ ಎಮ್ ಪ್ಲಸ್ 2 ಎಮ್ ಎನ್, ಇಲ್ಲಿ ಎರಡು ತೆಗಿಬೇಕು, ಇಲ್ಲಿ ಎಮ್ ಎನ್ ಪ್ಲಸ್ ಇಲ್ಲಿ ಎರಡು ತೆಗೆದಿದ್ದೀವಿ ಎನ್ ಎಲ್. ಹೀಗೆ ಉತ್ತರ ಬರುತ್ತೆ. ನೆಕ್ಸ್ಟ್ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ ಮುಗ್ದಿದೆ. ಈಗ ನಾಲ್ಕನೇ ಮೇನ್ ಹೋಗೋಣ. 4a minus 7ab plus 3b plus 12ನ್ನು 12a minus 9ab plus 5b minus 3ರಿಂದ ಕಳೆಯಿರಿ. ಅಂದರೆ ಇದನ್ನು ಫಸ್ಟಿಗೆ ಹಾಕ್ಕೊಂಡು ಆಮೇಲೆ ಮೈನಸ್ ಹಾಕಿ ಇವನ್ನ ಹಾಕಬೇಕು. ನಾವು 12a minus 9ab plus 5b minus 3 minus ಹಾಕಿ ಆ ಕಳೆಯಬೇಕಾಗಿರ್ತಕ್ಕಂಥ ಸಂಖ್ಯೆಯನ್ನು ಇಲ್ಲಿ ಆವರಣದಾಗೆ ಬರ್ಕೊಂಡ್ವಿ. ಸೇಮ್ ಇದೇನೈತೋ ಅದನ್ನು ಇಲ್ಲಿ ಬರ್ಕೊಂಡು ಮುಂದೆ ಇಲ್ಲಿ ಒಳಗಡೆ ಏನಿಲ್ಲ ಅಂದರೂ ಪ್ಲಸ್ ಇರುತ್ತೆ, ಮೈನಸ್ ಇಂಟು ಪ್ಲಸ್ ಮೈನಸ್ 4a, ಇಲ್ಲಿ ಮೈನಸ್ ಬಂದಿದೆ, ಮೈನಸ್ ಇಂಟು ಮೈನಸ್ ಪ್ಲಸ್ 7ab, minus into plus minus 3b, plus into minus minus 12. ಅಂದರೆ ಎಲ್ಲ ಚಿಹ್ನೆಗಳು ಬದಲಾಗ್ತವೆ. ಒಳಗಿಂದು ಕಳೀಬೇಕಾಗಿರ್ತಕ್ಕಂಥ ಸಂಖ್ಯೆದು ಮೈನಸ್ ಇದ್ದದ್ದು ಪ್ಲಸ್ ಆಗಿದೆ, ಪ್ಲಸ್ ಇದ್ದದ್ದು ಮೈನಸ್ ಆಗಿದೆ, ಪ್ಲಸ್ ಇದ್ದದ್ದು ಮೈನಸ್, ಎಲ್ಲ ಚಿಹ್ನೆಗಳು ಬದಲಾಗ್ತವೆ. ಈಗ ಸಜಾತಿ ಪದಗಳನ್ನು ಹುಡ್ಕೋಣ. ಎ ಇರೋದನ್ನ ಹುಡ್ಕೋಣ. ಇಲ್ಲಿ ಎ ಇದೆ, 12a ನಲ್ಲಿ 4a ಕಳೆಯೋಣ, 8a. ಇಲ್ಲಿ ಮೈನಸ್ 9ab ಇದೆ, ಇಲ್ಲಿ ಪ್ಲಸ್ 7ab ಇದೆ. ದೊಡ್ಡದ್ರಲ್ಲಿ ಚಿಕ್ಕನ್ನು ಕಳೆಯೋಣ, 9ರಾಗಿ ಏಳೋದ್ರೆ 2, ದೊಡ್ಡದ್ರ ಚಿಹ್ನೆ ಮೈನಸ್ ಇದೆ, ಹಾಗಾಗಿ ಮೈನಸ್ 2ab. Next B ಹುಡ್ಕೋಣ. 5b 3b ಕಳಿಬೇಕು, 5ರಾಗ 3 ಹೋದರೆ ಪ್ಲಸ್ 2b, ದೊಡ್ಡದ್ರ ಚಿಹ್ನೆ ಪ್ಲಸ್ ಇದೆ, ಉತ್ತರನೂ ಪ್ಲಸ್ ಇರಬೇಕು. ಸಂಖ್ಯೆ ಮೈನಸ್ 3 ಇದೆ, ಮೈನಸ್ 12 ಇದೆ, ಎರಡೂ ಮೈನಸ್ ಇರೋದ್ರಿಂದ ಕೂಡಬೇಕು. 12 3 15, ಮೈನಸ್ 15. ನೆಕ್ಸ್ಟ್ ಬಿನೇ ಲೆಕ್ಕ, 5xy minus 2yz minus 2zx plus 10xyz minus ಕೊಳಿಬೇಕಾಗಿರ್ತಕ್ಕಂಥ ಬೀಜೋಕ್ತಿಯನ್ನು ಬರ್ಕೊಂಡಿದ್ದೀವಿ. ಇಲ್ಲಿ ಸೇಮ್ ಇಲ್ಲಿಂದ ಇಲ್ಲಿವರೆಗೆ ಏನಾಯ್ತೋ ಅದನ್ನು ಸೇಮ್ ಬರ್ಕೊಂಡು 10xyz ಇಲ್ಲಿ ಚಿಹ್ನೆ ಬದಲಾಯಿಸಿ ಬರೀಬೇಕು. ಮೈನಸ್ ಇಂಟು ಪ್ಲಸ್ ಮೈನಸ್ 3xy minus into plus minus 5yz minus into minus plus 7zx. ಈಗ xy ಇರೋದನ್ನು ಹುಡ್ಕೋಣ. ಎಲ್ಲಿದೆ xy? ಮತ್ತೆ ಇಲ್ಲಿದೆ. 5xyನಲ್ಲಿ 3xy ಕಳೆಯೋಣ, ಯಾಕಂದರೆ ಇದು ಮೈನಸ್ ಇದೆ. 2xy ಬಂತು. 2yz ಹುಡ್ಕೋಣ, ಇಲ್ಲಿದೆ. ಎರಡು ಮೈನಸ್ ಇರೋದ್ರಿಂದ ಕೂಡಬೇಕು. 5 2 7yz ಆಯಿತು. ನೆಕ್ಸ್ಟ್ ZX ಎಲ್ಲಿದೆ ಹುಡ್ಕೋಣ. ZX ಇಲ್ಲಿದೆ, ಪ್ಲಸ್ 7 ಇದೆ, ಇಲ್ಲಿ ಮೈನಸ್ 2 ಇದೆ, ಅಂದರೆ ಕಳಿಬೇಕು. 7ರಾಗ 5 ಹೋದರೆ ಅಲ್ಲ, 7ರಾಗ 2 ಹೋದರೆ 5, 5zx. Next 10xyz ಇದೊಂದೇ ಇರೋದು. XYZ ಅನ್ನೋದು ಇನ್ನೂ ಮತ್ತೆ ಇಲ್ಲ, ಅದನ್ನ ಹಂಗೆ ಇಡೋಣ. ಇದು ಇಷ್ಟೇ ಉತ್ತರ. ನೆಕ್ಸ್ಟ್ ಸಿನೇದು ಲಾಸ್ಟ್ನೇದು 18 ಮೈನಸ್ 3p minus 11q plus 5pq minus 2pq square plus 5p square q. ಇದರಲ್ಲಿ ಇದು ಇಷ್ಟನ್ನು ಕಳಿಬೇಕು, ಅದನ್ನು ಆವರಣ ಹಾಕಿ ಮೈನಸ್ ಅಂತ ಬರ್ಕೊಂಡ್ವಿ. ಮತ್ತು 5p square ಕ್ಯೂವರೆಗೂ ಸೇಮ್ ಬರ್ಕೊಂಡು ಇಲ್ಲಿಂದ ಇಲ್ಲಿಗೆ ನಾವು ಚಿಹ್ನೆ ಬದಲಾಯಿಸಬೇಕು, ಅಂದರೆ ಆವರಣ ತೆಗಿಬೇಕು. ಮೈನಸ್ ಇಂಟು ಪ್ಲಸ್ ಮೈನಸ್ 4p square q minus into minus plus 3pq minus into plus minus 5pq square minus into minus plus 8pq minus into plus minus 7q minus into minus plus 10. ಅಂದರೆ ಚಿಹ್ನೆ ಬದಲಾಗ ಮೈನಸ್ ಇರೋದು ಪ್ಲಸ್ ಆಗುತ್ತೆ, ಪ್ಲಸ್ ಇರೋದು ಮೈನಸ್ ಆಗುತ್ತೆ. ಮೊದಲೇ ಸಂಖ್ಯೆ ಇದೆ, ನಾವು ಸಂಖ್ಯೆನ ಹುಡ್ಕೋಣ. ಸಂಖ್ಯೆ ಲಾಸ್ಟಿಗಿದೆ ನೋಡ್ರಿ. ಇದು ಪ್ಲಸ್ 10 ಇದೆ, ಇದು ಪ್ಲಸ್ 18 ಇದೆ, ಟೋಟಲ್ 28 ಆಯಿತು. ಚಿಹ್ನೆ ಒಂದೇ ಇದ್ದರೆ ಕೂಡಬೇಕು. ನೆಕ್ಸ್ಟ್ 3p P ಹುಡುಕೋಣ. ಇನ್ನು ಎಲ್ಲಿದೆ ಪಿ ಅನ್ನೋದು? ಇಲ್ಲಿದೆ. 8p plus ಇದೆ, ಇಲ್ಲಿ ಮೈನಸ್ ಇದೆ, ಕಳಿಬೇಕು. 8ರಾಗ 3 ಹೋದರೆ 5p, ದೊಡ್ಡದ್ರ ಚಿಹ್ನೆ ಪ್ಲಸ್ಸು, ಪ್ಲಸ್ 5p. Next Q ಹುಡ್ಕೋಣ. Minus 11q ಇದೆ. ನೆಕ್ಸ್ಟ್ ಇಲ್ಲಿದೆ 7q, ಇದು ಮೈನಸ್ ಇದೆ, ಎರಡು ಮೈನಸ್ ಇರೋದ್ರಿಂದ ಕೂಡ್ಬೇಕು. 11 7 ಮೈನಸ್ 18q ಆಯಿತು. ನೆಕ್ಸ್ಟ್ PQ ಹುಡ್ಕೋಣ. PQ ಇಲ್ಲಿದೆ, 3pq 5pq, total ಎಷ್ಟಾಯಿತು? 8pq ಆಯಿತು. ನೆಕ್ಸ್ಟ್ PQ square ಹುಡ್ಕೋಣ. PQ square ಇಲ್ಲಿದೆ, ಇಲ್ಲೊಂದಿದೆ PQ square, ಎರಡು ಮೈನಸ್ ಇದ್ದಾವೆ. 5 2 7, ಎರಡು ಮೈನಸ್ ಇದ್ದಾಗ ಕೂಡ್ಬೇಕು. 5 2 7 PQ square. Next P square Q ಇಲ್ಲೇ ಅಕ್ಕಪಕ್ಕ ಇದ್ದಾವೆ, ಎರಡು ಚಿಹ್ನೆ ಬೇರೆ ಇದೆ, ಇನ್ನು ಒಂದು ಪ್ಲಸ್ ಇದೆ, ಒಂದು ಮೈನಸ್ ಇದೆ. ದೊಡ್ಡದ್ರಲ್ಲಿ ಸಣ್ಣದು ಕಳಿಬೇಕು. 5 ಪಿ ಸ್ಕ್ವೇರ್ ಕ್ಯೂನಲ್ಲಿ 4 ಪಿ ಸ್ಕ್ವೇರ್ ಕ್ಯೂ ಹೋದರೆ 1 ಪಿ ಸ್ಕ್ವೇರ್ ಕ್ಯೂ, ಒಂದು ಬರೀಲಿಲ್ಲ ಅಂದರೂ ನಡೀತದೆ. ಇಷ್ಟೇ ಉತ್ತರ. ಇಲ್ಲಿಗೆ ಅಭ್ಯಾಸ 6.1 ಮುಗಿತು ಮಕ್ಕಳೇ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಇಲ್ಲಿ ಬೆಳಕು ಕಮ್ಮಿ ಇರೋದ್ರಿಂದ ನನಗೆ ಸಜೆಷನ್ನು ಕೊಡ್ಬೋದು. ಮುಂದಿನ ವಿಡಿಯೋಗೆ 6.2 ಮಾಡ್ತೀನಿ.